ನಮಸ್ಕಾರ ಆತ್ಮೀಯ ವೀಕ್ಷಕರೇ, ಹೆಂಗಿದ್ರಿ ಎಲ್ಲರೂ? ಆರಾಮದಿರಿ? ಬರ್ರಿ, ಇವತ್ತು ನಾನು ನಿಮಗೆ ಭಾಳ ಅಂದ್ರೆ ಭಾಳ ರುಚಿಯಾಗಿರುವಂಥ ಒಂದು ಬೆಳಗಿನ nashta ಮಾಡಿ ತೋರ್ಸಕತ್ತೀನಿ. ವಿಡಿಯೋ ಸ್ಕಿಪ್ ಮಾಡ್ಲಾರ್ದ ನೋಡ್ರಿ. ಒಂದು ಸ್ವಲ್ಪ ಬಾಳೆಹಣ್ಣು ಇದ್ರೆ ಸಾಕು ನೋಡ್ರಿ, ಮಸ್ತ್ ಅಂದ್ರೆ ಮಸ್ತ್ nashta ಮಾಡ್ಬೋದು. ಬರ್ರಿ, ಹೆಂಗೆ ಮಾಡೋದಂತ ಹೇಳ್ತೀನಿ. ಇಲ್ಲಿ ನಾನು ಸ್ವಲ್ಪ ಬಾಳೆಹಣ್ಣು ತೊಗೊಂಡಿನಿ. ಬಾಳೆಹಣ್ಣು ಯಾವ್ದು ಬೇಕಾದರೂ ನೀವು ಉಪಯೋಗ ಮಾಡ್ಬೋದು ಈ ನಾಷ್ಟಾಕ್ಕೆ. ಹಂಗೆ ನೋಡ್ರಿ, ಇಲ್ಲಿ 350ರಿಂದ 400 ಗ್ರಾಮ್ ಆಗುವಷ್ಟು ಗೋಧಿ ಹಿಟ್ಟು ನಾನಿಲ್ಲಿ ತೊಗೊಂಡಿನಿ. ಬಾಳೆಹಣ್ಣು 9ರಿಂದ 10 ಬಾಳೆಹಣ್ಣು ತೊಗೊಂಡೀನಿ. ಈಗ ಇದನ್ನು ಹೆಂಗೆ ಮಾಡೋದಂತ ಪಟ ಪಟ ಅಂತ ನಿಮ್ಗೆ ತೋರಿಸ್ತೀನಿ ಬರ್ರಿ. ಈಗ ನೋಡಿರಿ, ಬಾಳೆಹಣ್ಣಿನ ಸಿಪ್ಪೆ ತೆಗೆದ ಒಂದು ಪಾತ್ರೆಗೆ ತೆಗೆದಿಡ್ತೀನಿ. ಹಂಗೆ ವಿಡಿಯೋ ನೋಡ್ತಾ ಇರೋರು ಎಲ್ಲರೂ ನಮ್ಮ ರೆಸಿಪಿ ನಿಮ್ಗೆ ಇಷ್ಟ ಆದ್ರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ನೋಡಿರಿ. ಹಂಗೆ ನಿಮ್ಮ ಸ್ನೇಹಿತರಿಗೆ ಮತ್ತು ನಿಮ್ಮ ಕುಟುಂಬದವರಿಗೆ ಈ ವಿಡಿಯೋನ ಶೇರ್ ಮಾಡಿರಿ. ನೀವು ಶೇರ್ ಮಾಡೋದ್ರಿಂದ ನಮ್ಮ ವಿಡಿಯೋ ಅವರು ನೋಡ್ತಾರೆ, ಅವ್ರಿಗೂ ಇಷ್ಟ ಆದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾರೆ. ನಮಗೆ ನೀವು ಭಾಳ ಸಪೋರ್ಟ್ ಮಾಡಾಕತ್ತೀರಿ, ಇನ್ನೂ ಜಾಸ್ತಿ ನಿಮ್ಮ ಸಪೋರ್ಟ್ ಅವಶ್ಯಕತೆ ಐತಿ. ನಮ್ಮ ಚಾನಲಲ್ಲಿರುವಂಥ ವಿಡಿಯೋಸನ್ನು ನೋಡಿರಿ, ನಿಮ್ಗೆ ಇಷ್ಟ ಆದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ. ಈಗ ನೋಡಿರಿ, ಎಲ್ಲ ಬಾಳೆಹಣ್ಣನ್ನು ನಾನು ಸಿಪ್ಪಿ ತೆಗೆದ ಈ ಥರ ಇಲ್ಲಿ ಒಂದು ಪಾತ್ರೆ ಒಳಗೆ ಇಟ್ಟೀನಿ. ಈಗ ಇದನ್ನು ಚೆನ್ನಾಗಿ ಸ್ಮ್ಯಾಶ್ ಮಾಡಬೇಕು. ಈ ಬಾಳೆಹಣ್ಣನ್ನು ನೀವು ಮಿಕ್ಸಿಗೆ ಕೂಡ ಸಣ್ಣಂಗೆ ರುಬ್ಕೊಳ್ಬೋದು. ನಾನಿಲ್ಲಿ ಒಂದು ಫೋರ್ಕಿಂದ ಈ ಬಾಳೆಹಣ್ಣನ್ನು ಸ್ಮ್ಯಾಶ್ ಮಾಡಕತ್ತೀನಿ ನೋಡಿರಿ. ಮತ್ತು ಈ ಒಂದು nashta ಐತಲ್ರಿ, ಭಾಳ ಅಂದ್ರೆ ಭಾಳ ಚಲೋ ಇರ್ತೈತಿ. ಮಕ್ಕಳಿಗೆ ದೊಡ್ಡವ್ರಿಗೆ ಎಲ್ಲರಿಗೂ ಇಷ್ಟ ಆಕತಿ. ನೀವು ಒಂದ್ಸಲ ಹಿಂಗೆ ಮಕ್ಕಳಿಗೆ ದೊಡ್ಡವ್ರಿಗೆ ಎಲ್ಲರಿಗೂ ಮನೆಯವ್ರಿಗೆ ಮಾಡಿಕೊಡ್ರಿ. ಮತ್ತು ಭಾಳ ಈಸಿಯಾಗಿ ಸರಳವಾಗಿ ಇದನ್ನು ಕ್ವಿಕ್ಕಾಗಿ ಇನ್ಸ್ಟಂಟಾಗಿ ಮಾಡ್ಕೊಳ್ಬೋದು. ಬಾಳೆಹಣ್ಣು ಗೋಧಿ ಹಿಟ್ಟು ಇದ್ರೆ ಆರೋಗ್ಯಕರವಾಗಿರುವಂಥ ಒಂದು ಬೆಳಗ್ಗಿನ ನಾಷ್ಟನ ರೆಡಿ ಮಾಡ್ಬೋದು. ಈ ನಾಷ್ಟಾಕ್ಕೆ ನೀವು ಹಣ್ಣಾಗಿರುವಂಥ ಬಾಳೆಹಣ್ಣನ್ನು ಉಪಯೋಗ ಮಾಡಬೇಕು, ಅಂದ್ರೆ ಚಲೋ ಆಕತಿ. ಈಗ ನೋಡ್ರಿ, ನಾ ಎಲ್ಲ ಬಾಳೆಹಣ್ಣನ್ನು ಸ್ಮ್ಯಾಶ್ ಮಾಡೀನಿ. ಇದಕ್ಕೀಗ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸ್ತೀನಿ. ಹಂಗೆ ಸ್ವಲ್ಪ ಅಡುಗೆ ಎಣ್ಣೆ ಯಾವುದಾದ್ರೂ ಉಪಯೋಗ ಮಾಡ್ಬೋದು, 1-2 ಸ್ಪೂನಷ್ಟು. ಹಂಗೆ ನೋಡ್ರಿ, ಇಲ್ಲಿ ನಾ ತೊಗೊಂಡಿರುವಂಥ ಹಿಟ್ಟು ಹಾಕಿ ಇದನ್ನು ಚಂದಂಗೆ ಕಲಿಸ್ತೀನಿ. ಹಿಟ್ಟು ಸ್ವಲ್ಪ ಸ್ವಲ್ಪ ಹಾಕ್ಕೊಂತನ ಕಲಿಸ್ಬೇಕಾಕತಿ. ನೋಡ್ರಿ, ಒಂದು ಸ್ವಲ್ಪ ನಾನು ಇಲ್ಲಿ ಕೈ ಉಪಯೋಗಿಸ್ಲಾರ್ದನ ಒಂದು ಫೋರ್ಕಿಂದ ಹದವಾಗಿ ಹಿಟ್ಟನ್ನು ಕಲಿಸ್ಬೋದು. ಕೈಯಿಂದ ನಾವು ಈ ಹಿಟ್ಟು ಕಲ್ಸಕ್ಕೆ ಹೋದ್ವಿ ಅಂದ್ರೆ ಅಂಟಂಟಾಕತಿ. ಅದಕ್ಕೆ ನಾ ಇಲ್ಲಿ ಒಂದು ಫೋರ್ಕ್ ಉಪಯೋಗಿಸಿ ಈ ಹಿಟ್ಟನ್ನು ಕಲ್ಸಾಕತ್ತೀನಿ. ಈ ಹಿಟ್ಟಿಗೆ ಒಂದು ಘಮ ಬರಲಿ, ಹಂಗೆ ಒಂದು ಸ್ವಲ್ಪ ಟೇಸ್ಟ್ ಎಕ್ಸ್ಟ್ರಾ ಆಗಲಿ ಅಂತ ಸ್ವಲ್ಪ ಜೀರಿಗೆನ ಕೈಯಿಂದ ತಿಕ್ಕಿ ಈ ಹಿಟ್ಟಿಗೆ ಸೇರಿಸೀನಿ. ತಕ್ಷಣಕ್ಕೆ ಮಾಡ್ಕೊಳ್ಳೋಂಥ nashta ಆಗಿದ್ದರಿಂದ ಅಡುಗೆ ಸೋಡಾನ ಸ್ವಲ್ಪ ಸೇರಿಸ್ಬೇಕು. ಸ್ವಲ್ಪ ಅಂದ್ರೆ 1 ಟೀ ಸ್ಪೂನಷ್ಟು ಸೇರಿಸೀನಿ ನಾನಿಲ್ಲಿ. ಹಂಗೆ ಒಂದು 3/4 ಕಪ್ಪಷ್ಟು ಮೊಸರು ತೊಗೊಂಡಿನಿ. ಅದ್ರಾಗ ನಾನು ಒಂದು ಅರ್ಧ ಕಪ್ಪಷ್ಟು ಮೊಸರನ್ನ ಸೇರಿಸ್ತೀನಿ. ಉಳಿದ ಮೊಸರು ಅವಶ್ಯಕತೆ ಇದ್ದರೆ ಈ ಹಿಟ್ಟಿಗೆ ಸೇರಿಸಿದ್ರಾಯ್ತು, ಗಟ್ಟಿ ಆದ್ರೆ, ಇಲ್ಲಂದ್ರೆ ಹಾಕಂಗಿಲ್ಲ. ಇನ್ನೂ ಒಂದು ಮುಖ್ಯವಾದ ಒಂದು ಸಾಮಗ್ರಿ ಐತಿ, ಅದನ್ನು ನಿಮಗೆ ಲಾಸ್ಟ್ ಹಿಟ್ಟು ಕಲಿಸ್ತೀನಲ್ಲ ಆವಾಗ ತೋರಿಸ್ತೀನಿ ಏನು ಹಾಕ್ಬೇಕಂತ.
ಈ ಹಿಟ್ಟು ಚಪಾತಿ ಹಿಟ್ಟಿಗಿಂತ ಹದವಾಗಿ ಕಲಿಸ್ಬೇಕು. ಚಪಾತಿ ಹಿಟ್ಟಿಗಿಂತ ಸ್ವಲ್ಪ ಸಾಫ್ಟ್ ಇರಬೇಕು. ಹಂಗೆ ನೋಡ್ರಿ, ಇಲ್ಲಿ 3 ಸ್ಪೂನಷ್ಟು ಸಕ್ಕರೆ ಪುಡಿನ ಹಾಕೀನಿ. ಇದನ್ನು ಹಾಕಿ ಚಂದಂಗೆ ಮಿಕ್ಸ್ ಮಾಡಿ ಸ್ವಲ್ಪ ಆಯಿಲ್ ಹಚ್ಚಿ ಮುಚ್ಚಿ ಇಡಬೇಕಾಕತಿ. ಒಂದು 20 ನಿಮಿಷ ಇದನ್ನು ಮುಚ್ಚಿಡಬೇಕು, ಅಂದ್ರೆ ಚಲೋ ಭಾಳ ಆಕತಿ. ನೋಡ್ರಿ, ಹಿಟ್ಟು ಕಲಸಿ 20 ನಿಮಿಷ ಆಗೈತಿ. ಎಷ್ಟು ಸಾಫ್ಟಾಗಿ ಉಬ್ಬಿ ಬಂದೈತಿ ನೋಡ್ರಿ ಹಿಟ್ಟು. ನಿಮಗೆ ತೋರ್ಸಾಕತ್ತೀನಿ ನೋಡ್ರಿ ಇಲ್ಲಿ. ನಿಮ್ಗೆ ಇನ್ನೂ ಟೈಮ್ ಇತ್ತಂದ್ರೆ ಅಥವಾ ನೀವು ಈ ಹಿಟ್ಟನ್ನು ಮೊದಲೇ ಕಲಸಿ ಇಡ್ತೀನಿ ಅಂತಂದ್ರೆ 6ರಿಂದ 7 ಗಂಟೆ ಈ ಒಂದು ಹಿಟ್ಟು ನೆನೆಸಿಟ್ರೆ ಭಾಳ ಅಂದ್ರೆ ಭಾಳ ಚಲೋ ಈ ಒಂದು nashta ರೆಡಿ ಆಕತಿ. ನೋಡ್ರಿ, ಇಲ್ಲಿ ಸ್ವಲ್ಪ ಕೈಗೆ ಆಯಿಲ್ ಹಾಕಿ ಒಂದು ಸ್ವಲ್ಪ ಹಿಟ್ಟನ್ನು ತಗೊಳಕತ್ತೀನಿ. ನಾವು ಚಪಾತಿ ಮಾಡೋಕೆ ಹಿಟ್ಟು ತೊಗೊಳ್ತೀವಲ್ಲ ರೀ, ಆ ಥರ ಹಿಟ್ಟು ನಾವು ಇದನ್ನು ತೊಗೊಳ್ಬೇಕು. ಸ್ವಲ್ಪ ದಪ್ಪನ ಮಾಡ್ಬೇಕು ಈ ಒಂದು nashtaನ, ಅಂದ್ರೆ ಚಲೋ ಭಾಳ ಆಕತಿ. ಇಲ್ಲಿ ನೋಡ್ರಿ, ಒಂದು ಚಪಾತಿ ಮಾಡುವಂಥ ಒಂದು ಉಳ್ಳಿನ ತೊಗೊಂಡಿನಿ ನಾನು. ಹಂಗೆ ಒಂದು ಪ್ಲಾಸ್ಟಿಕ್ ಕವರ್ ತೊಗೊಂಡಿನಿ. ಪ್ಲಾಸ್ಟಿಕ್ ಕವರ್ ಮೇಲನ ಈ ಒಂದು ಎಲಿನ ಚಂದಂಗೆ ನಾನು ರೆಡಿ ಮಾಡ್ಕೊಳ್ತೀನಿ. ಇದಕ್ಕೆ ಲಟ್ಟಣಿಗೆ ಏನು ಬೇಕಾಗಿಲ್ಲ, ಲಟ್ಸುವಂಥದ್ದು ಅವಶ್ಯಕತೆ ಇಲ್ಲ, ಕೈಯಿಂದನೇ ಮಾಡಿದ್ರೆ ಸಾಕಾಕತಿ. ಪೂರಿಗಿಂತ ಈ ಎಲೆ ಸ್ವಲ್ಪ ದಪ್ಪ ಇರಬೇಕು. ಹಂಗೆ ಸ್ವಲ್ಪ ನಾವು ಇದನ್ನು ಕೈಯಿಂದ ತಟ್ಟಬೇಕಾಕತಿ. ಪೂರಿ ಎಷ್ಟು ತೆಳುವಾಗಿ ಮಾಡಿದ್ರೆ ಅಷ್ಟು ಚಲೋ ಆಗಂಗಿಲ್ಲ ಇದು. ಮತ್ತು ಪೂರಿಗಿಂತ ತೆಳುವಾಗಿ ಇದನ್ನು ಮಾಡೋಕ್ಕಾಗಂಗಿಲ್ಲ, ಹಿಟ್ಟು ಭಾಳ ಸಾಫ್ಟ್ ಇರ್ತೈತಿ. ಈ ಪೂರಿನ ಭಾಳ ಅಂದ್ರೆ ಭಾಳ ಈಸಿಯಾಗಿ ಪಟ ಪಟ ಅಂತ ಮಾಡ್ಬೋದು. ಪಟ ಪಟ ಅಂತ ಆಕತಿ, ಹಿಟ್ಟು ಭಾಳ ಸಾಫ್ಟ್ ಇರ್ತೈತಲ್ಲ. ಹಿಂಗೆ ತಟ್ಟಿ ತಟ್ಟಿ ಪಟ ಪಟ ಎಣ್ಣೆ ಒಳಗೆ ಬಿಟ್ರೆ ಆತಿ ಈ ಒಂದು ಪೂರಿನ. ನೋಡ್ರಿ, ಇಷ್ಟು ದಪ್ಪ ಇರಬೇಕಾಕತಿ. ಈ ಥರ ಪ್ಲಾಸ್ಟಿಕ್ ಕವರ್ ಎರಡು ರೆಡಿ ಮಾಡಿ ಇಟ್ಟಿದ್ನಿ, ಎರಡುದ್ರಾಗೂ ಮಾಡಿ ಇಡಾಕತ್ತೀನಿ ಈ ಒಂದು ಪೂರಿನ. ಅಂದ್ರೆ ಪಟ ಪಟ ಆಕೈತಂತ. ಯಾವಾಗಲೂ ಒಂದೇ ಥರ nashta ಮಾಡಿ ತಿಂದು ಬೇಜಾರಾಗಿರ್ತೈತಲ್ಲ, ಅವಾಗ ಈ ಥರ ಒಂದು nashta ಮಾಡಿ ತಿಂದ್ರೆ ಭಾಳ ಮಸ್ತಾಗಿರ್ತೈತಿ. ಒಂದ್ಸಲ ನೀವು ಹಿಂಗೆ ಟ್ರೈ ಮಾಡಿರಿ. ಇಲ್ಲಿ ಒಲೆ ಮೇಲೆ ಮೀಡಿಯಮ್ ಉರಿ ಒಳಗೆ ಎಣ್ಣೆ ಕಾಯಕ್ಕೆ ಇಟ್ಟಿದ್ನಿ, ಅಡುಗೆ ಎಣ್ಣೆ ಕಾದೈತಿ. ಇದಕ್ಕೆ ನಾವು ಪೂರಿನ ಈ ಥರ ಚಮಚದಿಂದನೂ ಹಾಕಿ ಬಿಡ್ಬೋದು, ಇಲ್ಲಂದ್ರೆ ನಾವು ಕೈಯಿಂದನೇ ಈ ಪೂರಿನ ಫ್ರೈ ಮಾಡ್ಬೋದು. ಈ ಥರ ಹಾಕಿ ನಿಮಗೆ ಹೆಂಗೆ ಅನುಕೂಲ ಆಗತ್ತೆ ಆ ಥರ ಒಂದು ಈ ಪೂರಿನ ನೀವು ಎಣ್ಣೆಗೆ ಹಾಕ್ಬೋದು. ನೋಡಿರಿ, ಎಣ್ಣೆ ಒಳಗೆ ಈ ಥರ ಪೂರಿ ಹಾಕಿದ್ಮೇಲೆ ಪೂರಿ ಮೇಲೆ ಸ್ವಲ್ಪ ಬಿಸಿ ಎಣ್ಣೆನ ಈ ಥರ ಹಾಕಬೇಕು. ಹಿಂಗೆ ಹಾಕೋದ್ರಿಂದ ಉಬ್ಬಿ ಬರ್ತಾವು. ಮೀಡಿಯಮ್ ಉರಿ ಒಳಗೆ ಇದನ್ನು ಫ್ರೈ ಮಾಡಬೇಕು. ಒಂದು ಸೈಡ್ ಕೆಂಪಾದ್ಮೇಲೆ ಇನ್ನೊಂದು ಸೈಡ್ ಹೊಳ್ಳಿಸಿ ಹಾಕಬೇಕು. ಹಿಂಗೆ ಒಂದು ಸೈಡ್ ಕೆಂಪಾಗ್ಬೇಕು ನೋಡ್ರಿ. ಪೂರ್ತಿ ಕೆಂಪಾಗುವರೆಗೆ ಈ ಒಂದು ಪೂರಿನ ಹೊಳ್ಳಿಸಿ ಹಾಕಬಾರ್ದು. ಈ ಪೂರಿ ಚಂದಂಗೆ ಎಣ್ಣೆ ಒಳಗೆ ಫ್ರೈ ಆಗೈತೆ ಅಂತೇಳಿ ಗೊತ್ತಾದ್ಮೇಲೆ ಎಣ್ಣೆಯಿಂದ ಈ ಪೂರಿನ ತಗೊಳ್ಬೇಕಾಗತ್ತೆ. ಯಾಕಂದ್ರೆ ಇದನ್ನು ನಾವು ದಪ್ಪನೂ ಮಾಡಿರ್ತೀವಿ, ಹಂಗೆ ಗೋಧಿ ಹಿಟ್ಟಿನಿಂದ ಮಾಡಿದಂಥ ಈ ಒಂದು nashta ಚಲೋ ತಂಗ ಬೇಯಿಸ್ಬೇಕಾಕತಿ. ನೋಡ್ರಿ, ಈ ಥರ ಕೆಂಪಾಗಿರ್ಬೇಕು. ಈಗ ಇದನ್ನು ಎಣ್ಣೆಯಿಂದ ನಾನು ತೆಗಿಯಾಕತ್ತೀನಿ. ಎಲ್ಲ ನಿಮ್ಗೆ ಹಿಂಗೆ ಮಾಡಿ ನಾನು ತೋರಿಸ್ತೀನಿ.
ನೋಡಿರಿ, ಎಲ್ಲ ನಾನಿಲ್ಲಿ ಫ್ರೈ ಮಾಡೀನಿ. ಭಾರಿ ಮಸ್ತಾಗಿ ಬಂದವು, ಸಾಫ್ಟಾಗಿ ಅದಾವು. ಒಳಗೆ ಭಾಳ ಸಾಫ್ಟ್ ಅದಾವು. ಮ್ಯಾಲಿಂದ ನೋಡೋಕೆ ಕ್ರಿಸ್ಪಿ ಅನ್ಸುತ್ತೆ ಲೈಟಾಗಿ, ಆದ್ರೆ ಭಾಳ ಸಾಫ್ಟ್ ಅದಾವು. ತಿನ್ನಕ್ಕೆ ಭಾಳ ರುಚಿಯಾಗಿರ್ತಾವು. ಈ ಒಂದು nashtaನ ಇನ್ಸ್ಟೆಂಟ್ ಬಣಸ್ ಕೂಡ ಅನ್ಬೋದು, ಹಂಗೆ ಬಾಳೆಹಣ್ಣಿನ ಪೂರಿ ಅನ್ಬೋದು. ಭಾಳ ಅದ್ಭುತವಾಗಿರ್ತವು. ಹಂಗೆ ಸಿಹಿ ಪೂರಿನೂ ಅನ್ಬೋದು. ಒಂದ್ಸಲ ನೀವು ಹಿಂಗೆ ಟ್ರೈ ಮಾಡಿರಿ. ಈ ಒಂದು ಪೂರಿ ಜೊತೆಗೆ ಕಾಂಬಿನೇಷನ್ ಆಗಿ ಕಾಯಿ ಚಟ್ನಿನ ಮಾಡಿದರೆ ಭಾಳ ಮಸ್ತಾಗಿರ್ತೈತಿ. ಆದ್ರೆ ಇಲ್ಲಿ ನಾನು ಅನ್ನಕ್ಕೂ ರೊಟ್ಟಿಗೂ ಮತ್ತು ಈ ಸಾಂಬಾರು ಮಾಡೀನಿ, ಹೆಸ್ರು ಕಾಳಿನ ಸಾಂಬಾರು. ಅದನ್ನು ಇದ್ರ ಜೊತೆಗೆ ತಿನ್ನಕತ್ತೀವಿ. ನಿಮಗೇನಾದರೂ ಟೈಮ್ ಇತ್ತಂದ್ರೆ ಕಾಯಿ ಚಟ್ನಿ ಮಾಡಿಕೊಂಡು ತಿನ್ನಿರಿ. ನನಗಿಲ್ಲಿ ಟೈಮ್ ಇರಲಿಲ್ಲ ಬೆಳಿಗ್ಗೆ, ಹಾಗಾಗಿ ಒಂದೇ ಸಾಂಬಾರು ಮಾಡೀನಿ. ಬರೀ ಒಂದು ಫೋರ್ಕ್ ಇದ್ದರೆ ಈ ಒಂದು nashta ರೆಡಿ ಆಕೈತೆ ನೋಡ್ರಿ, ಭಾಳ ಮಸ್ತಾಗಿರ್ತೈತಿ. ಮಾಡಿದಂಥ ರೆಸಿಪಿ ನಿಮಗೆ ಇಷ್ಟ ಆದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ನೋಡಿರಿ. ಇದುವರೆಗೆ ನಮ್ಮ ರೆಸಿಪಿ ನೋಡಿದ್ದಕ್ಕಾಗಿ ನಿಮ್ಗೆ ತುಂಬ ತುಂಬ ಧನ್ಯವಾದಗಳು. ಇನ್ನೊಂದು ರೆಸಿಪಿ ತೊಗೊಂಡು ಬರ್ತೀನಿ.